ಬಾಗಲಕೋಟೆಯಲ್ಲಿ ಇಟ್ಟಿಗೆ ಭಟ್ಟಿಗಳು ಹೆಚ್ಚಾಗಿವೆ. ಅಧಿಕೃತ ಭಟ್ಟಿಗಳಿಗಿಂತಲೂ ಅನಧಿಕೃತ ಭಟ್ಟಿಗಳೇ ಹೆಚ್ಚಾಗಿವೆ. ಭಟ್ಟಿಗಳಿಂದ ಬರೋ ಧೂಳು ಜನರ, ರೈತರ, ಜಾನುವಾರುಗಳ ಜೀವ ಹಿಂಡ್ತಾ ಇದೆ. ಭಟ್ಟಿಗಳ ತೆರವುಗೊಳಿಸುವಂತೆ ಎಷ್ಟು ಬಾರಿ ಮನವಿ ಮಾಡಿದರೂ ಕೂಡ ಅಧಿಕಾರಿಗಳು ಮಾತ್ರ ಕ್ರಮ ಕೈಗೊಂಡಿಲ್ಲ.
ಬಾಗಲಕೋಟೆ ನಗರದ ಪಕ್ಕದಲ್ಲಿ ಅಕ್ರಮ ಇಟ್ಟಿಗೆ ಬಟ್ಟಿಗಳ ಹಾವಳಿ ಜೋರಾಗಿದೆ. ಗದ್ದನಕೇರಿ ಹಾಗೂ ಕೇಸನೂರು ಗ್ರಾಮಸ್ಥರ ಗೋಳಾಟವಿದು. ರೈತರು ಬುತ್ತಿ ಸಮೇತ ಮಕ್ಕಳು ಮರಿಯನ್ನ ಕಟ್ಕೊಂಡು ಪ್ರತಿಭಟನೆ ನಡೆಸಿ ಇಟ್ಟಿಗೆ ಬಟ್ಟಿ ತೆರವುಗೊಳಿಸುವಂತೆ ಗ್ರಾಮ ಪಂಚಾಯಿತಿ ಬಾಗಿಲು ಮುಚ್ಚಿ ಪ್ರತಿಭಟನೆ ಮಾಡಿದ್ರು. ಎಷ್ಟೇ ಪ್ರತಿಭಟನೆ ಮಾಡಿದ್ರೂ ಕೂಡ ಇಟ್ಟಿಗೆ ಬಟ್ಟಿಗಳ ಹಾವಳಿ ತಪ್ಪಿಸೋಕಾಗ್ತಿಲ್ಲ. ಇಟ್ಟಿಗೆ ಬಟ್ಟಿ ಧೂಳಿನಿಂದಾಗಿ ಬೆಳೆಗಳು ಹಾಳಾಗ್ತಿವೆ. ಚಿಕ್ಕು ಹಣ್ಣುಗಳು ಕಪ್ಪು ಬಣ್ಣಕ್ಕೆ ತಿರುಗುತ್ತಿವೆ. ಬೆಳೆಗಳು ಸರಿಯಾಗಿ ಬೆಳೆಯುತ್ತಿಲ್ಲ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆದ ಬೆಳೆ ಹಾಳಾಗಿ ಹೋಗ್ತಿದೆ. ಕುಡಿಯುವ ನೀರಿನ ಮೇಲೂ ಧೂಳು ಆವರಿಸ್ತಿದೆ. ಈ ಬಗ್ಗೆ ಹಿಂದೆಯೂ ಕೂಡ ಅನೇಕ ಬಾರಿ ಪ್ರತಿಭಟನೆ ಮಾಡಿ ಅಧಿಕಾರಿಗಳಿಗೆ ಮನವಿಯನ್ನ ಕೊಟ್ಟಿದ್ರೂ ಪ್ರಯೋಜನವಾಗ್ತಿಲ್ಲ.
ಅದು ಧೂಳು ಧೂಳ್ದು ಭಾಳ ಸಮಸ್ಯೆ ಐತೆ ಸರ. ಎತ್ಗಳಿಗೆ ಆತು, ಮನುಷ್ಯರಿಗೆ ಆತು, ಧೂಳು ಎಷ್ಟು ಬರಾಕತ್ರಿ, ಒಟ್ಟು ಗಾಳಿಗೆ ಬಂದು ಹಾರಾಕತ್ತೈತ್ರಿ. ಇದು ಕಣಿಕೆಲ್ಲ ಇದಾಗೈತೆ ರೀ, ಎತ್ಗಳು ತಿನ್ನೋಲ್ಲ ರೀ ಅದ್ರ ಮೇವು. ಹಿಂಗಾಗಿ ನಮ್ಗೆ ಸ್ವಲ್ಪ ತ್ರಾಸ ಆಗೈತಿ. ಧೂಳು ಗಾಳಿ ಬಿಡ್ತೇವೆ, ಒಟ್ಟು ಈ ಕಡೆ ಬರ್ತೈತಿ, ಕುಂದ್ರಂಗಿಲ್ಲ ನಿಂದ್ರಂಗಿಲ್ಲ, ಗಂಟಲ್ದಾಗ ಸೇರ್ತೈತೆ ರೀ ಅದು. ಮತ್ತು ಮೂಗುನ್ಯಾಗ ಅದು ಬರ್ತೈತಿ, ಕೆಮ್ಮಿದ್ರು ಅದು ಬರ್ತೈತಿ ಕರ್ರಗೆ. ಹಿಂಗಾಗಿ ನಮ್ಗೆ ಸ್ವಲ್ಪ ತ್ರಾಸ ಆಗತ್ತೆ ರೀ. ಅದು ಅದು ಇಟ್ಟಂಗೆ ಬಿಟ್ಟಿದ್ರಿ ಧೂಳು ರೀ, ಅದು ಬೂದಿ. ತಹಸೀಲ್ದಾರ್ ಬಂತು, ಇಲ್ಲಿ ಮೊರಾ ಪಿ ಡಿ ಒ ಬಂತು, ಎಲ್ಲರೂ ಹೇಳೈತೆ ಸರ್, ಯಾರೂ ಏನೂ ಕ್ರಮ ತಗೋವಲ್ರು ಸರ್ ಅದಕ್ಕೆ.
ಇಟ್ಟಿಗೆ ಬಟ್ಟಿಗಳಿಂದಾಗಿ ಮೂಕ ಪ್ರಾಣಿಗಳು ಸಾವಿಗೀಡಾಗ್ತಿವೆ. ಬಟ್ಟಿ ಧೂಳಿನಿಂದ ಕೂಡಿದ ಮೇವನ್ನ ತಿನ್ನದೆ ಹಾಗೇ ನಿಂತಿವೆ. ಎಷ್ಟು ಜಾನುವಾರುಗಳು ಧೂಳು ತುಂಬಿದ ಮೇವನ್ನ ತಿಂದು ಸಾವನ್ನಪ್ಪಿವೆ. ವಿವಿಧ ರೋಗದಿಂದ ಜಾನುವಾರುಗಳು ನರಳಾಡ್ತಿವೆ. ಜಾನುವಾರುಗಳ ಮೂಕರೋದನೆ ಯಾರಿಗೂ ಕೇಳ್ತಿಲ್ಲ. ಇಟ್ಟಿಗೆ ಬಟ್ಟಿಗಳ ಸಮಸ್ಯೆ ಬಗ್ಗೆ ಅಧಿಕಾರಿಗಳು ಹೇಳೋದೇ ಬೇರೆ. ಬಟ್ಟಿಗಳ ಮಾಲೀಕರ ನೀತಿಗಳ ಬಗ್ಗೆ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಏನು ತಪ್ಪಾಗಿ ಕೊಟ್ಟಿದ್ರು ಅದನ್ನು ರದ್ದು ಮಾಡಿದ್ದಾರೆ ಪಿ ಡಿ ಒ. ಒಂದು ಒಂದು ಪರ್ಮಿಷನ್ ಕೊಟ್ಟಿದ್ರು. ಇದಂತ agriculture land non agriculture purpose ಅದು ಕನ್ವರ್ಟ್ ಮಾಡ್ಕೊಂಡು ಅವರು ಬಳಕೆ ಮಾಡಬೇಕು. ವಿತೌಟ್ ಪರ್ಮಿಷನ್ ಅವ್ರು ಬಳಕೆ ಮಾಡ್ತಾಯಿದ್ರೆ it's a violation. So ಹಾಗಾಗಿ ಅದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ ನಾವು ತಿಳಿಸಿದ್ದೀವಿ ಅವ್ರಿಗೆ. ನಮ್ಮ ಪಿ ಡಿ ಒ ಏನು ಒಂದು ಕೊಟ್ಟಿದ್ದ ತಪ್ಪಾಗಿ ಅದನ್ನು ರದ್ದು ಮಾಡಿದ್ದಾನೆ. ಸೊ ಅದ್ರ ಬಗ್ಗೆ ಕ್ರಮ ತಗೊಂಡಿದ್ದಾರೆ.
ಇಟ್ಟಿಗೆ ಬಟ್ಟಿಗಳು ಗದ್ದನಕೇರಿ, ಕೇಸನೂರು ಎರಡು ಗ್ರಾಮದ ರೈತರ ಜೀವ ಹಿಂಡ್ತಿವೆ. ತೆರವುಗೊಳಿಸಬೇಕೆಂಬ ಬೇಡಿಕೆ ಬೇಡಿಕೆಯಾಗಿ ಉಳಿದಿದೆ. Manjunath Talawar, news eighteen, Bagalkot.